Friends, welcome to More in Kannada Tech ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತೀನಿ ಎಂದರೆ, wake the display, jump to the lock screen, put the display to the sleep ಹೆಂಗೆ ಮಾಡುವುದು ಈ ಮೂರು ಎಂದು ನಿಮಗೆ ತಿಳಿಸ್ಕೊಡುತ್ತೀನಿ. ಮೊದಲನೇದಾಗಿ ನೀವು ಸೆಟ್ಟಿಂಗ್ಸನ್ನು ಕ್ಲಿಕ್ ಮಾಡಿ. ಆನಂತರ ಆನಂತರ ನೀವು ಸರ್ಚ್ ಬಾರ್ಗೆ ಹೋಗಿ ಸರ್ಚ್ ಮಾಡಿ ಲಾಕ್ ಸ್ಕ್ರೀನ್ ಅಂತ. ಲಾಕ್ ಸ್ಕ್ರೀನ್ ಅಂತ ಇದೆಯಲ್ಲ, ಟಾಪಲ್ಲಿ ಇದೆಯಲ್ಲ ಫಸ್ಟು, ಅದನ್ನು ಕ್ಲಿಕ್ ಮಾಡಿ. ಆನಂತರ ನೀವು ಲಾಕ್ ಸ್ಕ್ರೀನ್ ಅಂತ ತೋರಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ನಂತರ ಸ್ಕ್ರೋಲ್ ಮಾಡಿ ಕೆಳ ಕೆಳಗೆ ಮತ್ತು ವೇಕ್ the display ಅಂತಿದೆಯಲ್ಲ, ಅದನ್ನು ವೇಕ್ ಮಾಡಿಕೊಳ್ಳಿ, ಆನ್ ಮಾಡಿಕೊಳ್ಳಿ ಇದನ್ನು. ಮತ್ತು ಬ್ಯಾಕ್ ಬಂದ ನಂತರ ಜಂಪ್ ಟು ಲಾಕ್ ಸ್ಕ್ರೀನ್ ಅಂತಿದೆಯಲ್ಲ, ಅದನ್ನು ಆನ್ ಮಾಡಿಕೊಳ್ಳಿ ಅದನ್ನು ಆನ್ ಮಾಡಿಕೊಳ್ಳಿ. ಆನಂತರ put the display to sleep ಇದೆಯಲ್ಲ, ಅದನ್ನು ಹೋಗಿ ನೀವು ಇಲ್ಲಿ ಬಟನ್ ಇದೆಯಲ್ಲ, ಇದನ್ನು ಆನ್ ಮಾಡಿಕೊಳ್ಳಿ. ಅಷ್ಟೇ ಫ್ರೆಂಡ್ಸ್.
Yeah.